ಭಾಳ ವರ್ಷಗಳಿಂದ ಸರ್ಕಾರದಿಂದ ಆಗಬೇಕಾಗಿದ್ದಂಥ ಕೆಲಸಗಳು ಆಗದೆ ಅತಂತ್ರದಲ್ಲಿ ಬದುಕುತ್ತಾ ಇದ್ದಂತಹ ಕುಟುಂಬಗಳಿಗೆ ಸಹಾಯ ಮಾಡಿ ಅವರಿಗೆ ಅತಂತ್ರದಿಂದ ಮುಕ್ತಿಯನ್ನು ಕೊಟ್ಟು ನೆಮ್ಮದಿಯಾಗಿ ಬದುಕೋದಕ್ಕೆ ಅವಕಾಶ ಮಾಡುವುದು ನಮ್ಮ ಆದ್ಯತೆ ಅಂತೇಳಿ ಈ ಭೂ ಗ್ಯಾರಂಟಿ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ. ಭೂ ಗ್ಯಾರಂಟಿ ಕೆಳಗಡೆ ಒಂದಲ್ಲ ನಾಲ್ಕಾರು ಕಾರ್ಯಕ್ರಮಗಳನ್ನು ನಾವು ನಡೆಸ್ತಾ ಇದ್ದೇವೆ. ಅದರಲ್ಲಿ ಪ್ರಮುಖವಾಗಿ ಒಂದು, ಈ ದಾಖಲೆ ಇಲ್ಲದೆ ಇದ್ದಂತಹ ವಸತಿ ಪ್ರದೇಶಗಳಿಗೆ ದಾಖಲೆ ಸಹಿತವಾಗಿ ಗ್ರಾಮ ಅಂತ ಘೋಷಣೆ ಮಾಡಿ ಅಲ್ಲಿ ವಾಸ ಮಾಡ್ತಾ ಇರೋ ಕುಟುಂಬಗಳಿಗೆ ಹಕ್ಕುಪತ್ರ ಕೊಟ್ಟು ಶಾಶ್ವತವಾಗಿ ನೆಮ್ಮದಿಯಿಂದ ಬದುಕಲಿಕ್ಕೆ ಜೀವನ ಮಾಡೋದು ಒಂದು ಕಾರ್ಯಕ್ರಮ. ಅದೇ ರೀತಿ ಅಷ್ಟೇ ಸಂಖ್ಯೆಯಲ್ಲಿ ಲಕ್ಷಾಂತರ ಜನ ಈ ಹಿಂದೆ ಇಂದಿರಾ ಗಾಂಧಿಯವರ ಕಾಲದಲ್ಲಿ ದರ್ಖಾಸ್ತಲ್ಲಿ ಜಮೀನು ತಗೊಂಡಿದ್ದಾರೆ, ಭೂ ಸುಧಾರಣೆ ಕಾನೂನಲ್ಲಿ ಜಮೀನು ಮಂಜೂರಾಗಿದೆ, ಹಾಗೆ ಬಗರ್ ಹುಕುಮಲ್ಲಿ ಜಮೀನು ಮಂಜೂರಾಗಿದೆ. ಆದರೆ ಅವರುಗಳಿಗೆ ಪಕ್ಕ ಪೋಡಿ ಆಗಿಲ್ಲ, ದಾಖಲೆಗಳಾಗಿಲ್ಲ. ಈಗ ತಾನೇ ಅವರು ಹೇಳಿದರು ಮುರುಗಮಲ್ಲ ಚಿಂತಾಮಣಿನವರು ಯಾವ ಥರ ಅತಂತ್ರದಲ್ಲಿ ಬದುಕಬೇಕಾಗಿತ್ತು, ಅವರು ಉಳುಮೆ ಮಾಡೋ ಭೂಮಿಗೇನೆ ಏನು ಭದ್ರತೆ ಇಲ್ಲದೆ ನಿರಂತರವಾಗಿ ಅತಂತ್ರ, ಅತಂತ್ರನೇ ನಿರಂತರ ಆ ರೀತಿ ಬದುಕ್ತಾ ಇದ್ದಂಥವ್ರಿಗೆ ಇವತ್ತು ಅವರಿಗೆ ಪೋಡಿ ಮಾಡಿಕೊಟ್ಟು ಸಂಪೂರ್ಣ ದಾಖಲೆ ಕೊಡೋದ್ರ ಜೊತೆಗೆ ಸಂಪೂರ್ಣ ಹಕ್ಕು ಅವರ ಹೆಸರಿಗೆ ಸ್ಥಾಪನೆ ಮಾಡೋದರ ಮುಖಾಂತರನೂ ಕೂಡ ಭೂಮಾಲೀಕತ್ವಕ್ಕೆ ಒಂದು ಗ್ಯಾರಂಟಿ ಕೊಡ್ತಕ್ಕಂತಹದ್ದು. ರಾಜ್ಯದಲ್ಲಿ ಅದೇ ಥರ ನಲವತ್ತೊಂಬತ್ತು ಲಕ್ಷ ಜಮೀನುಗಳು ಮೃತರಾಗಿರುವವರ ಹೆಸರಿನಲ್ಲೇ ಮುಂದುವರೆದಿದ್ದಾವೆ. ಅವರೊಬ್ರು ಮಾತಾಡಿದ್ರು ನಮ್ಮ ಮಂಚೇನಹಳ್ಳಿ ಅವರು, ನಲವತ್ತೊಂಬತ್ತು ಲಕ್ಷ ಜಮೀನುಗಳು ಮೃತರ ಹೆಸರಿನಲ್ಲಿ ಪಾಣಿಗಳು ಮುಂದುವರೆದಿದ್ದಾವೆ. ಈಗ ನಮ್ಮ ಅಧಿಕಾರಿಗಳು ರೈತರ ಮನೆ ಬಾಗಿಲಿಗೆ ಹೋಗಿ ಅದನ್ನ ವಾರಸುದಾರರ ಹೆಸರಿಗೆ ಪಾಣಿಯನ್ನ ಮಾಡಿಕೊಡ್ತಕ್ಕಂತಹ ಈ ಪೌತಿ ಆಂದೋಲನ ಆಗ್ಬೋದು. ಇದೂ ಕೂಡ ಭೂಮಾಲೀಕತ್ವ ಹಕ್ಕು ವರ್ಗಾವಣೆ ಮಾಡೋದರ ಮುಖಾಂತರ ವಾರಸುದಾರರಿಗೆ ಭೂ ಗ್ಯಾರಂಟಿ ಕೊಡ್ತಕ್ಕಂತಹದ್ದು. ಹೀಗೆ ಇನ್ನೊಂದು ಉದಾಹರಣೆ ಅಂದ್ರೆ, ಎಷ್ಟೋ ದಾಖಲೆಗಳು ಕಳೆದು ಹೋಗ್ತಾ ಇದ್ದಂಥದನ್ನ ಅಥವಾ ಕೈಗೆ ಸಿಗದೇ ಇದ್ದಂತಹದನ್ನ ಇದಕ್ಕೆ ಪರಿಹಾರ ಕೊಡಬೇಕು ಅಂತೇಳಿ ತಹಶೀಲ್ದಾರ್ ಕಚೇರಿ, ಎ ಸಿ ಕಚೇರಿ, ಡಿ ಸಿ ಕಚೇರಿಯಲ್ಲಿರುವ ಎಲ್ಲ ಮೂಲ ದಾಖಲೆಗಳನ್ನು ಸ್ಕ್ಯಾನಿಂಗ್ ಮಾಡಿ ಶಾಶ್ವತವಾಗಿ ಸಂರಕ್ಷಣೆ ಮಾಡಿ ಕಳೆದು ಹೋಗೋದಕ್ಕೂ ಅವಕಾಶ ಇಲ್ಲ, ನಕಲಿ ಫೋರ್ಜರಿ ಮಾಡೋದಕ್ಕೂ ಅವಕಾಶ ಇಲ್ಲದ ಹಾಗೆ ಜನ ಅವ್ರ ಮನೆಯಲ್ಲೇ ಕೂತ್ಕೊಂಡು ಸರ್ಟಿಫೈಡ್ ಕಾಪಿಯನ್ನು ಪಡ್ಕೊಳ್ತಕ್ಕಂಥ ಭೂಸರಕ್ಷಾ ಯೋಜನೆಯಿಂದನೂ ಕೂಡ ಭೂ ಮಾಲೀಕತ್ವಕ್ಕೆ ಒಂದು ಖಚಿತತೆ ಕೊಡುವಂಥದ್ದಾಗಲಿ, ಇವೆಲ್ಲವೂ ಕೂಡ ಒಟ್ಟಾರೆ ನಮ್ಮ ಭೂ ಗ್ಯಾರಂಟಿಯ ಬೇರೆ ಬೇರೆ ಅಂಶಗಳು. ಒಟ್ಟಾರೆ ನಮ್ಮ ಉದ್ದೇಶ ನಮ್ಮ ರಾಜ್ಯದಲ್ಲಿ ಭೂ ಮಾಲೀಕತ್ವ ಅನ್ನೋದು ಕೆಲವರಿಗೆ ಕಂಟಕದ ವಿಷಯ ಆಗ್ಬಿಟ್ಟಿದೆ. ಭೂ ಮಾಲೀಕತ್ವ ಕೆಲವರಿಗೆ ಭೂ ವ್ಯಾಜ್ಯಕ್ಕೆ ಇನ್ನೊಂದು ಪದ ಆಗ್ಬಿಟ್ಟಿದೆ. ಕೆಲವರಿಗೆ, ಎಲ್ಲರಿಗೂ ಹೇಳ್ತಾ ಇಲ್ಲ, ಸೆವೆಂಟಿ ಪರ್ಸೆಂಟ್ಗೆ ಎಲ್ಲರಿಗೂ ಕ್ಲಿಯರ್ ಇದೆ. ಆದರೆ ಒಂದು ಮೂವತ್ತು ಪರ್ಸೆಂಟು ಜನ ಭೂ ಮಾಲೀಕತ್ವ ಅಂದರೆ ಅದು ಭೂ ವ್ಯಾಜ್ಯಕ್ಕೆ ಸಮಾನ ಪದ ಆಗ್ಬಿಟ್ಟಿದೆ. A tahsildar court, A C court, D C court, civil court, high court, supreme court, ಕೋರ್ಟುಗಳು, ಕಚೇರಿಗಳು. ಮತ್ತೆ ಅವರೇ ಹೇಳಿದ್ರು, ಒಂದು ಹದಿನೈದು ಬಾರಿ ಹೋಗಿದ್ವಿ ಪೋಡಿ ಮಾಡಿಸ್ಕೊಳ್ಳೋಕ್ಕೆ ತಾಲೂಕು ಆಫೀಸಿಗೆ ಅಂತ. ಅವರೇ ಹೇಳಿದ್ದು ಒಂದು ಉದಾಹರಣೆ, ಅದನ್ನೇ ನಾನಲ್ಲ, ಅವರು ಹೇಳಿದ್ದು. ಈ ಥರ ಅವರು ಹೇಳಿದ್ರು, ಸುಮಾರು ವರ್ಷಗಳಿಂದ ಟ್ರೈ ಮಾಡಿದ್ವಿ, ನಮ್ಮ ಮನೆಗೆ ಹಕ್ಕುಪತ್ರ ಪಡ್ಕೊಳ್ಳೋಕ್ಕೆ ಆಗೋದಿಲ್ಲ ಅಂತ ಬಿಟ್ಬಿಟ್ಟಿದ್ವಿ ಅಂತ. ಅದೇ ಥರ ನಮ್ಮ ನಿಮಗೆ ಅನೇಕ ಬಾರಿ ಹೇಳಿದ್ದೇನೆ, ತಹಶೀಲ್ದಾರ್ ಕೋರ್ಟಲ್ಲಿ ಬಾಕಿ ಇದ್ದಂಥ ಕೇಸುಗಳು ನಾನು ತಗೊಂಡಾಗ ಜವಾಬ್ದಾರಿ ಹತ್ತು ಸಾವಿರದ ಏಳ್ನೂರ ಎಪ್ಪತ್ನಾಲ್ಕು ಇದ್ದಿದ್ದು ಇವತ್ತು ನಾನ್ನೂರ ಎಂಬತ್ತೆಂಟಕ್ಕೆ ಇಳಿಸಿದ್ದೇವೆ. ನಾನು ತಗೊಂಡಾಗ ಹತ್ತು ಸಾವಿರದ ಏಳ್ನೂರ ಎಪ್ಪತ್ನಾಲ್ಕು, ಇವತ್ತು ಬಾಕಿ ಇರೋದು ನಾನ್ನೂರ ಎಂಬತ್ತೆಂಟು. ಎ ಸಿ ಕೋರ್ಟಲ್ಲಿ ಎಪ್ಪತ್ತ್ಮೂರು ಸಾವಿರದ ಆರುನೂರ ಇಪ್ಪತ್ನಾಲ್ಕು ಕೇಸ್ ಬಾಕಿ ಇತ್ತು ನಾನು ತಗೊಂಡಾಗ, ಇವತ್ತು ಹನ್ನೊಂದು ಸಾವಿರ ಆರುನೂರಕ್ಕೆ ಇಳಿಸಿದ್ದೇವೆ. ಅದೂ ಕೂಡ ಎಲ್ಲ ಒಂದು ಕಡೆ ವ್ಯಾಜ್ಯವನ್ನ ಕಡಿಮೆ ಮಾಡಿ ನೆಮ್ಮದಿಯಾಗಿ ಬದುಕಲಿಕ್ಕೆ ಅವಕಾಶ. ಹಾಗಾಗಿ ಕೆಲವರಿಗೆ ಏನು ಇದು ಭೂ ಮಾಲೀಕತ್ವ ಭೂ ವ್ಯಾಜ್ಯಕ್ಕೆ ಸಮಾನ ಆಗಿತ್ತು, ಅದರಿಂದ ಹೊರಗಡೆ ಬಂದು ಈ ಅತಂತ್ರಕ್ಕೆ ಮುಕ್ತಿ ನೀಡಿ ಭೂ ಗ್ಯಾರಂಟಿಯನ್ನು ನೀಡುವಂತಹದ್ದು ನಮ್ಮ ಸರ್ಕಾರದ ಮುಖ್ಯ ಉದ್ದೇಶ. ಸೊ ಇದನ್ನೇ ನಾನಾ ರೂಪದಲ್ಲಿ ನಾವು ಮಾಡ್ತಾ ಇದ್ದೇವೆ. ಒಂದು ಮೂರ್ನಾಲ್ಕು ಉದಾಹರಣೆ ಕೊಟ್ಟೆ ಅಷ್ಟೇ, ಆದರೆ ಇನ್ನೂ ಹೇಳ್ತಾ ಹೋದ್ರೆ ನಾನು ಹೇಳ್ತಾ ಹೋಗ್ಬೋದು. ಆಗಾಗ ಇವೆಲ್ಲ ಹೇಳ್ತಾ ಇರ್ತೇನೆ, ಪದೇ ಮತ್ತೆ ರಿಪೀಟ್ ಮಾಡ್ಲಿಕ್ಕೆ ಹೋಗೋದಿಲ್ಲ. ಒಟ್ಟಾರೆ ಜನ ಭೂ ವ್ಯಾಜ್ಯಕ್ಕೆ ಮುಕ್ತಿ ಸಿಗಬೇಕು, ಜನಗಳಿಗೆ ಭೂ ಗ್ಯಾರಂಟಿ ಕಡೆಗೆ ಹೆಜ್ಜೆ ಇಡಬೇಕು. ಇದು ನಮ್ಮ ಸರ್ಕಾರದ ಧ್ಯೇಯ.